ಧೋನಿ ರೀ.
ಹಾಂ, ಎಣಸು. ನಿಂದು ಯಾವ್ದದ?
ಒನ್ ಒನ್
ನಿಂದು ಯಾವ್ದದ?
<laughs>
ಜೋರ್ಲೆ ಎಣಸ್ರಿ.
ಒನ್ ಎರಡು.
ಹಾಂ, ಎರಡು. ಓಕೆ. ಯಾರ್ದದೀಗ?
ರೇಣುಕಂದು.
ರೇಣುಕಾ, ತೆಳಗ್ ತೆಳಗ್ ತೆಳಗ್. ತೆಳಗ್ ತೆಳಗ್ ತೆಳಗ್.
ಹಾವು ಏಣಿಯ ಆಟ.
ದೋ ಚಾರ್ ಚಾರ್.
ಎಣಸು, ಎಣಸು.
ಎಣಸು ರೇಣುಕ.
ನಾಲ್ಕು. ಆಕೆ ಎಣಿಸ್ತಾಳೆ. ಯಾರ್ದದ ಅವ್ರು ಎಣಿಸ್ತಾರ. ಹಾಂ, ಯಾರ್ದು ಪಾಳಿ ಎತ್ತೋರಿ ಈಗ?
ಅಲ್ಲಿ ಒಂದ್ರ ಬಲ್ಯಕ್ಕ ಒಂದ್ರ ಬಲ್ಯಕ್ಕೆ ಇಡಬೇಕಾಗಿತ್ತ ಯವ್ವ, ಒಂದ್ರ ಬಲ್ಯಕ್ಕೆ ಇಡಬೇಕಾಗಿತ್ತು. ಅವ್ವ ಚಾರ್.
ಎಷ್ಟು ಬಿದ್ದು?
ಒಂದ್, ಎರಡ್, ಮೂರ್, ನಾಲ್ಕು.
ಏನದ ನಾಲ್ಕನೇ ಮನೆಯಲ್ಲಿ?
ಬಸ್ಸಿನ ಬಸ್ಸಿನ
ಮಾತನಾಡು.
ಮಾತನಾಡು. ಈಗ ನೀನು ನಿನ್ನ ಬಗ್ಗೆ ಮಾತನಾಡು. ನಿನ್ನ ಬಗ್ಗೆನೇ ಮಾತನಾಡು.
ಅಂದ್ರೆ ಹೇಳು, ನಿಮ್ಮ ಮನೆಗೆ ಏನೇನು ಏನೇನು ಅದೆಲ್ಲ ಹೇಳು.
ಚಿತ್ರದ ಹೆಸರು ಸೈಕಲ್ ಅಂತ ಹೇಳಲ್ರಿ.
ಅವ್ವ, ನಮ್ಕಿಂತ ಮುಂದೆ ಹೋದ್ರಲ್ರಿ. ನಾಲ್ಕು ಗಾನ ಐದು.
ಹಾಂ, ಹೇಳು. ಯಾವ್ದ್ರ ಮ್ಯಾಗಿದ್ದಿ ನೀನು ನೇಹ? ಹೇಳು.
ಚಿತ್ರದ ಹೆಸರು.
ಹ್ಞೂ, ಚಿತ್ರದ ಹೆಸರು ಏನದ?
ಚಿತ್ರದ ಹೆಸರು ಸೈಕಲ್.
ಚಿತ್ರದ ಹೆಸರು
ಸೈಕಲ್.
ಸೈಕಲ್.
ಸೈಕಲ್. ಹ್ಞೂ, ಯಾರ್ದು ಪಾಳಿ ಅದ ಈಗ?
ಸಿದ್ದುನ್ರಿ.
ಹ್ಞೂ.
ಎಷ್ಟು ಬಿತ್ತು?
ತೀನಿ.
ಹ್ಞೂ.
ಮೂರ್ ಅನ್ನೋದು. ಒಂದ್, ಎರಡ್, ಮೂರ್.
ಓಕೆ. ಹಾಂ, ಯಾರ್ದದ ಈಗ?
ಸೋಮವಾರ. ಸೋಮವಾರ ಕನ್ನಡ ಮಂದಿ.
ನಾಲ್ಕು.
ಎಷ್ಟು ಬಿದ್ದದ ರೇಣುಕಾ ನಿಂಗ?
ಎರಡು.
ಎರಡು. ಎರಡು ಎಣಸು.
ಒಂದೆರಡು.
ಹಾವಿಲ್ಲ ಏನಾಯ್ತು? ಕಚ್ಚುತ್ತು. ಈಗ ಎಲ್ಲಿ ಬಂದಿ ನೀನು?
ಇಲ್ಲಿ
ಏಳು ಸಂಖ್ಯೆಯ ಮೇಲೆ ಕೆಳಗೆ.
ಏಳು.
ನೇಹ, ನಿಂದು?
ಒಂದ್ ಬಿದ್ದೈತಿ.
ಆ, ಒಂದು ಸ ಬಿಡು ನಿನ್ ಮನಿ ಒಂದು.
ನಾ ಇಲ್ಲಿ ಹೋಗ್ಬಿಟ್ಟು
ಈಗೇನು ಮಾಡ್ದಿ? ಏಣಿಯನ್ನ
ಅವ್ವ.
ಏರ್ದೆ.
ಏರ್ದಿ. ಓಕೆ.
ಅವ್ವ ಅಕ್ಕ.